ಕೋಚುಮ ನಿರ್ದೇಶಕರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡಕಲ್ ನಾಗರಾಜನವರೇ ಹಾಗೂ ತಾಲೂಕಿನ ಅವ್ರದೇ ಆದಂಥ ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಇಡೀ mulbagal ತಾಲೂಕಿನ ಯಾವ ಹಳ್ಳಿಗೆ ಹೋದರೂ ಕೂಡ ಅವ್ರದ್ದೇ ಒಂದು ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ನಮ್ಮೆಲ್ಲರನ್ನ ಹಿತೈಷಿಗಳಾಗಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ಎಲ್ಲರೂ ಪ್ರಕಾಶ್ ಅವರೇ ಹಾಗೂ ಸೋದರ ಸಮಾನಾಗಿರ್ತಕ್ಕಂಥ ನಮ್ಮ ಬಿ ಶಾಮಣ್ಣವರೇ ಹಾಗೂ ಪೂಜ್ಯ ತಂದೆ ಸಮಾನಾಗಿರ್ತಕ್ಕಂಥ ರಮೇಶಣ್ಣವರೇ ಹಾಗೂ ನಮ್ಮ ಪಾಪಣ್ಣವರೇ ಹಾಗೂ ನಮ್ಮ ಇನ್ನೊಬ್ಬ ನಮ್ಮ ಪರಸ್ಪರರಾಗಿರ್ತಕ್ಕಂಥ ವೆಂಕಟರಮಣ್ಣವರೇ, ನಮ್ಮ ಜಗದೀಶಣ್ಣವರೇ, ನಮ್ಮ ಉದ್ಯಮಿಗಳಾಗಿರ್ತಕ್ಕಂಥ ನೀವು ಕೊಡ್ತಿದ್ರು ನೀಕ್ಕೆ ಟ್ಯಾಕ್ಸ್ ಹೇಳ್ತಾನೆ ಅದಕ್ಕೆ ಅದಕ್ಕೆ ಬಿಟ್ಟು ಹೋಗ್ತೀವಿ ನಮ್ಮ ಶ್ರೀನಿವಾಸನವರೇ, ನಮ್ಮ ವಸಂತಣ್ಣವರೇ, ನಮ್ಮ ರಮೇಶ್ ಅವರೇ, ಮಂಜು ಅವರೇ ಹಾಗೂ ನಮ್ಮ ಹರಿಯವರೇ, ನಮ್ಮ ರಘು ಅವರೇ, ನಮ್ಮ ಮುದ್ದಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಇಲ್ಲೊಂದು ಸ್ವಾರ್ಥ ಏನು ಗೊತ್ತಾ, ಶಾಸಕರು ಬಂದವರು ಚಪ್ಪಾಳೆ ತಟ್ಟಲಿಲ್ಲ, ನಿಮ್ಮ ಪ್ರಾಂಶುಪಾಲರು ಅಂತ ಚಪ್ಪಾಳೆ ತಟ್ಟರು ನೀವು. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಾನು ಆಯ್ತಲ್ಲ. ಏ ನಾಗೇಶ, ಕೇಳಿ ಕೇಳಿ ಹೊಡೆಸ್ಕೊಳ್ಳೋ ಅಭ್ಯಾಸ ನನಗಿಲ್ಲ, ಹೌದಲ್ವಾ? ಕೇಳದೆ ಹೊಡೆಸ್ಕೊಳ್ಳೋ ಅಭ್ಯಾಸ ನನಗೆ. Nagesha, compound cancel, IMAX cancel, room cancel, ಎಲ್ಲ ಕ್ಯಾನ್ಸಲ್ ಮಾಡು. ಅವ್ರು ಒಪ್ಕೊಂಡಿದ್ದಾರೆ, ಕ್ಯಾನ್ಸಲ್ ಒಪ್ಕೊಂಡಿದ್ದಾರೆ. ಇದು ತುಂಬಾ ಒಂದು ಖುಷಿ ತರ್ತಕ್ಕಂಥ ವಿಷಯ ಏನಂದ್ರೆ, ನೀವೆಷ್ಟು ಪ್ರೀತಿ ಇಟ್ಟಿದ್ದೀರಿ ಅನ್ನೋದಕ್ಕೆ ಒಂದು ಸಾಕ್ಷ್ಯ ಆಗುತ್ತೆ. ಯಥೇಚ್ಛವಾಗಿ ಯಾರ ಮೇಲೆ ಪ್ರೀತಿ ಇರುತ್ತೋ ತಾನ್ ತಾನಾಗಿ ಅದು ಉತ್ಪತ್ತಿ ಆಗುತ್ತೆ. ಬಹುಶಃ ನಾನು ಕೂಡ ಲಾಸ್ಟ್ ಕಳೆದ ಒಂದು ಇದ್ರಲ್ಲಿ ನೋಡಿದೆ ನಾನು, ಅವ್ರು ಎಷ್ಟು ಅದ್ಭುತ ನಾರಾಯಣಪ್ಪ ನಡೆಸ್ಕೊಡ್ತಾವ್ರೆ, ತುಂಬಾ ಖುಷಿ ಆಗ್ತದೆ. ಅದಕ್ಕೆ ನಾನು ಕೂಡ ಯಥೇಚ್ಛವಾಗಿ ತಾಯಲೂರು ಕಡೆ ಗಮನ ಕೊಡ್ತಾ ಇದ್ದೀನಿ. ಈಗಾಗಲೇ ಕೂಡ ನಮ್ಮ ಗ್ರಾಮ ಪಂಚಾಯತಿ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡ್ಕೊಂಡು ಬಂದು ನಿಮ್ಮ ಕಾಲೇಜಿಗೆ ಉದ್ಘಾಟನೆ ಮಾಡಕ್ ಬಂದಿದ್ದೀನಿ. Next month maybe ninety nine percent ಈಗ ಆಗೋದಿಲ್ಲ. ನೂರು ಬೆಡ್ ಹಾಸ್ಪಿಟ್ಲು, ಹೆರಿಗೆ ಹಾಸ್ಪಿಟ್ಲು ಯಾರು ಮುಳಬಾಗಿಲಿಗೆ ಬರೋಬ್ಬರಿ ಹದಿನಾರು ಕೋಟಿಯಲ್ಲಿ ಒಂದು ಹೈಟೆಕ್ ಹಾಸ್ಪಿಟ್ಲ್ ಅನ್ನು ಉದ್ಘಾಟನೆಗೆ ಅಂದ್ರೆ ಗುಂಡಿ ಪೂಜೆಗೆ ಬರ್ತಾ ಇದ್ದೀವಿ. ಇದು ಆಲ್ರೆಡಿ ಮಾಡ್ಕೊಂಡ್ಬಂದು ಬೆಂಗಳೂರಿಗೊಂದು ಮತ್ತು ತಾಯ್ಲೂರಿಗೊಂದು ಮತ್ತು mulbagal ಟೌನ್ಗೊಂದು ಹೆರಿಗೆ ಹಾಸ್ಪಿಟ್ಲ್. ಒಂದು ಏನು ಜನಾಭಾವ ಜಾಸ್ತಿ ಇರೋದ್ರಿಂದ ಏನು ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಆಗ್ತಿರ್ಲಿ ಕಾರಣಕ್ಕೋಸ್ಕರ, ಹೆರಿಗೆ ಹೆಣ್ಮಕ್ಳಿಗೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಗೌರ್ಮೆಂಟ್ನ ಪ್ರಶ್ನೆ ಮಾಡಿ ಒಂದು ಅನುದಾನವನ್ನು ತಂದಿದ್ದೀವಿ. ಈಗಾಗಲೇ ಉದ್ಘಾಟನೆಗೆ ಮತ್ತು ಶಂಕುಸ್ಥಾಪನೆಗೆ ಬರಬೇಕಾಗಿದೆ. ಸೊ ಅದರಿಂದ ಎಲ್ ಒ ಸಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಸೊ ನಾನು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಂದಾಗ ಇವತ್ತು ಸೆಷನ್ ಇತ್ತು.
ಇನ್ನೊಂದು ಪ್ರಾಬ್ಲಮ್ ಏನಂತಂದ್ರೆ ಸೆಷನ್ ಇವತ್ತು ಇರುತ್ತೆ ಅಂತ ಗೊತ್ತಿರಲಿಲ್ಲ, ಅರ್ಜೆಂಟ್ ಆಗುತ್ತೆ ಅನ್ಕೊಂಡಿದ್ವಿ. ಸೊ ಅವರ ಸ್ವಾರ್ಥಕ್ಕೋಸ್ಕರ ಕಾಂಗ್ರೆಸ್ನವರು ಇವತ್ತು ಸೆಷನ್ ಇಟ್ಕೊಂಡಿದ್ದಾರೆ ಬಿಲ್ ಪಾಸ್ ಮಾಡೋಕ್ಕೋಸ್ಕರ. ಅದಕ್ಕೋಸ್ಕರ ನಾವ್ ಯಾರು ಬಾಯ್ಕಾಟ್ ಮಾಡಿ ಹೋಗ್ಬಾರ್ದು ಅಂತ ನಮ್ಮ ನಮ್ಮ ಕಾರ್ಯಕ್ರಮಗಳಿಗೆ ತೆರಳಿ ಬಂದಿದ್ದೀವಿ. ಇವತ್ತು ಸಾಕಷ್ಟು ಉದ್ಘಾಟನೆಗಳು ಇಟ್ಕೊಂಡಿದ್ದೀವಿ. ಮಾರ್ಚ್ ಹನ್ನೆರಡನೇ ತಾರೀಕಿಂದ ಕೋಡ್ ಆಫ್ ಕಂಡಕ್ಟ್ ಬರೋದು ಖಚಿತವಾಗಿದೆ. ಅದರಿಂದ ಹನ್ನೆರಡನೇ ತಾರೀಕು ಒಳಗಡೆ ಏನೇನು ವರ್ಕ್ಗಳು ಉದ್ಘಾಟನೆ ಮಾಡ್ಬೇಕು, ಎಲ್ಲ ಕಡೆ ಉದ್ಘಾಟನೆಗೆ ದಿನಕ್ಕೊಂದು ಎರಡು ಮೂರು ಉದ್ಘಾಟನೆಗಳು ಇಟ್ಕೊಂಡಿದ್ದೀವಿ. ಈ ಸಂದರ್ಭಕ್ಕೆ ಏನು ಕಳೆದ ಬಾರಿ ನಾನು ನಿಮ್ಗೇನು ಮಾತು ಕೊಟ್ಟಿದ್ದೆ, ಇಲ್ಲಿ ಬಂದು ನಾನು ನಿಮ್ ಜೊತೆ ಇದ್ದೀನಿ, ನಿಮ್ ಜೊತೆ ಇರ್ತೀನಿ, ದಯವಿಟ್ಟು ಯಾರು ಮಾತಾಡಬೇಡಿ. ನಾನು ಮೊದಲೇ ಒಂದು ಮಾತು ಹೇಳ್ಕೊಟ್ಟಿದ್ದೀನಿ, ಮನೆಗೆ ಬಂದ ಅತಿಥಿನ ಕಾಪಾಡ್ಬೇಕಂದ್ರೆ ಕರ್ತವ್ಯ ಹೊಂದ್ಕೊಬೇಕಾಗುತ್ತೆ. ಯಾರೇ ನಿಮ್ ಕಾಲೇಜಿಗೆ ಬಂದ್ರು ಕೂಡ ನಿಮ್ಮ ಸೈಲೆಂಟ್, ನಿಮ್ಮ ಶಿಸ್ತು, ನಿಮ್ಮ ಸಂಸ್ಕೃತಿ ಎದ್ದು ತೋರಿಸುತ್ತೆ, ಹೌದಲ್ವಾ? ನನಗೆ ಇಷ್ಟವಾದ ಕಾಲೇಜು ಅಂದ್ರೆ mulbagal ತಾಲೂಕಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಅದು ತಾಯಲೂರು ಕಾಲೇಜ್. ಹಾ, ಸಾಲ್ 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 ಓಕೆ. ಅದರಿಂದ ನನಗೆ ಬೇಕಾಗಿದ್ದಂತೆ ನಾನು ನಿಮ್ ಜೊತೆ ಇರ್ತೀನಿ. ಈಗಾಗಲೇ ಕಾಂಟ್ರಾಕ್ಟರ್ ಕರೆದು ಮಾತಾಡಿ ಎಲ್ಲ ವೈರಿಂಗ್ನ ಮುಗಿಸ್ಕೊಟ್ಟಿದೀವಿ. ಸೊ ಅವ್ರು ನನ್ನ ಮಾತು ಮರ್ಯಾದೆ ಕೊಟ್ಟು ಎಲ್ಲ ವರ್ಕ್ನ ಮುಗಿಸ್ಕೊಟ್ಟಿದ್ದಾರೆ. ಸೊ ನಾನು ನಿಮ್ ಜೊತೆ ಇರ್ತೀನಿ, ನೀವು ನಮ್ಮ ಜೊತೆ ಇರಬೇಕು. ಹೇಗೆ ಅಂತಂದ್ರೆ ತಂದೆ ತಾಯಿನ ಹೆಸರು ಕಾಪಾಡ್ತಕ್ಕಂಥ ಕರ್ತವ್ಯವನ್ನ, ಹೆಣ್ಮಕ್ಳು ಬಿಟ್ಟು ಹೋಗ್ಬೇಕಾದ್ರೆ ತವ್ರ ಮನೆನ ಕಾಪಾಡ್ತಕ್ಕಂಥ ಹೆಸರನ್ನ, ನೀವು ಓದಿರ್ತಕ್ಕಂಥ ಕಾಲೇಜಿನ ಹಿರಿಮೆಯನ್ನ ಕಾಪಾಡ್ಬೇಕಾದ್ರೆ ಆ ಕರ್ತವ್ಯ ನೀವು ಹೊಂದ್ಕೋಬೇಕಾಗುತ್ತೆ. ರಿಸಲ್ಟ್ ಕೊಡೋ ಮುಖಾಂತರವಾಗಿ ಕಾಲೇಜ್ ನಂಬರ್ ಒನ್ ಆಗ್ಬೇಕು. ಎಲ್ಲಾ ಕಾಲೇಜ್ಗಿಂತ ನಿಮ್ಮ ಕಾಲೇಜು ನಂಬರ್ ಟಾಪ್ ಆದ್ರೆ ನೀವು ನನ್ಗೆ ಕೊಡ್ತಕ್ಕಂಥ ಒಂದು ಗಿಫ್ಟ್ ಅದು. ಅದರಿಂದ ನಿಮ್ಮ ಫ್ಯೂಚರ್ಗೋಸ್ಕರ ನಿಮ್ಮ ಫ್ಯೂಚರ್ಗೋಸ್ಕರ ದಯವಿಟ್ಟು ಯಾರು ಈ ಒಂದು ಈ ಈ ಒಂದು ಸ್ಟೇಜ್ನ ಯಾರು ಮರೆಯಕ್ ಹೋಗ್ಬೇಡಿ. ಈ ಸ್ಟೇಜ್ ಮತ್ತೆ ವಾಪಸ್ ಬರಲ್ಲ ನಿಮ್ಗೆ. ಸೊ ದಯವಿಟ್ಟು ಈ ಸ್ಟೇಜ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ನೀವು ಫ್ಯೂಚರ್ ಇನ್ your hand, ನಿಮ್ಮ ಫ್ಯೂಚರ್ ನಿಮ್ ಕೈಯಲ್ಲಿದೆ ಇವತ್ತು. ಬಟ್ ಇದನ್ನ ಯಾರು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ನಾವು ಹಿಂದೆ ತಿರುಗಿ ನೋಡಿದಾಗ ನಮ್ಗೆ ಸಿಗ್ತಾ ಇಲ್ಲ ಫ್ಯೂಚರ್. ಇವತ್ತು ನಾಯಕರಾಗಿದ್ದೀವಿ, ಶಾಸಕರಾಗಿದ್ದೀವಿ, ಬಟ್ ಇಲ್ಲಿ ಕೂತಿರ್ತಕ್ಕಂಥ ಫ್ಯೂಚರ್ ಲೀಡರ್ಸ್ ಯಾರು ಏನೇನಾಗ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಒಂದು ಕ್ಷಣ, ಒಂದು ಮಾತು, ಒಂದು ಮನಸ್ಸು ನಿಮ್ಮ ಕಾಲೇಜ್ ಕಡೆ ಇರ್ಲಿ ಅಂತ ಹೇಳ್ತಾ ಇವತ್ತು ಯಥೇಚ್ಛ ಮಾಡಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಇಟ್ಕೊಂಡು ಮೂರು ಗಂಟೆಗೆ ನೀರಿನ ಅಭಾವ ತಿಳಿಸ್ಲಿಕ್ಕೆ ಎಲ್ಲಾ ನಾಯಕರು ಸೇರಿ ಬಂದು ನಿಮ್ಗೆ ವಿಶೇಷ ಮಾಡಲಿಕ್ಕೆ ಬಂದಿದ್ದೀವಿ. ಆ ಸರಸ್ವತಿ ತಾಯಿ ತಮ್ಮೆಲ್ಲರಿಗೂ ಒಲಿಸ್ಲಿ, ಕಾಲೇಜಿನ ಹಿರಿಮೆಯನ್ನು ಕಾಪಾಡ್ಲಿ, ನಿಮ್ಮೆಲ್ಲರೂ ಉತ್ಸಾಹ ಮತ್ತು ನಿಮ್ಮೆಲ್ಲರ ಹಿರಿಮೆ ಒಂದು ಗಗನ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೋಸ್ಕರ ಮತ್ತೊಮ್ಮೆ ನಾನೆಲ್ಲ ರೆಡಿ ಮಾಡಿ ಮತ್ತೆ ಬರ್ತೀನಿ. ನೆಕ್ಸ್ಟ್ ವರ್ಷ ಬರ್ತೀನಿ. ಕಾಂಪೌಂಡ್ ಮತ್ತು ಐಮಾಸ್ ಮತ್ತು ಎಲ್ಲ ರೂಮ್ಸ್ ರೆಡಿ ಮಾಡಿ ಮತ್ತೆ ನಿಮ್ಮ ಕಾಲೇಜ್ ಬರ್ತೀನಿ ಅಂತ ಹೇಳ್ತಾ ಎಲ್ಲಾ ಕಿರಿಯರು, ಎಲ್ಲಾ ಜೂನಿಯರ್ಸ್, ಸೀನಿಯರ್ಸ್ಗೆ ಒಳ್ಳೇದಾಗ್ಲಿ ಅಂತ ಶುಭಾಶಯ ತಿಳಿಸಿ, ಅದೇ ಸೀನಿಯರ್ಸ್ ಜೂನಿಯರ್ಸ್ಗೆ ನೀವು ಕೂಡ ಒಳ್ಳೇದಾಗ್ಲಿ ಅಂತ ಬಯಸಿ ಅಂತ ಹೇಳ್ತಾ ನಿಮ್ಮ ಕಾಲೇಜು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸಿದೆ. ಎಲ್ರಿಗೂ ಒಳ್ಳೇದಾಗ್ಲಿ.